ಹುಷಾರಾಗಿ ಹೋಗಿದ್ದು ಬನ್ನಿ. ಅಲ್ಲ, ಇನ್ನೊಂದು ಎರಡು ದಿವಸ ಉಳ್ಕೊಳ್ಳಿ ಅಂದರೆ ನೀವು ಉಳ್ಕೊಳ್ಳೋದು ಇಲ್ಲ ಏನೂ ಇಲ್ಲ, ಹೋಯ್ತೀನಿ ಅಂತ ಹೇಳ್ತಾ ಕೂತಿದ್ದೀರಿ. ಅತ್ತೆನ ಕೇಳ್ಬೋದಾಗಿತ್ತು, ಫೋನ್ ಮಾಡ್ಬಿಟ್ಟು ಉಳ್ಕೊಳ್ಳಿ.
ಏ ಊರು ಕೇಳೋದು ಅಂತಲ್ಲ, ಅದಕ್ಕೆ ಕೆಲಸ ಬೇಕತ್ತೆ. ನೆನ್ನೆನೆ ಹೋಗ್ಬೇಕಾಯ್ತು, ಹೋಗೋಕೆ ಬಿಡ್ನೇ ಇಲ್ಲ, ಉಳ್ಕೊ ಉಳ್ಕೊ ಅಂತ ಹಿಂಸೆ ಮಾಡಿ ಉಳ್ಕಿಸ್ ಉಳ್ಸ್ಕೊಂಡೆ. ಈಗ ಆ, ಇನ್ನು ಉಳ್ಕೊ ಅಂತ ಇದೆಯಾ, ಕೆಲಸ ಅದಕ್ಕತ್ತೆ. ಇನ್ನೂ ಬರ್ತೀನಿ ಇನ್ನೊಂದು ವಾರ ಆದಮೇಲೆ, ಸುಮ್ಮನಿರು.
ಅಲ್ಲ, ಏನು ಭಾರಿ ದೂರ ಇದ್ದದ ಮನೆ, ಒಂದು ಕಾಲು ಗಂಟೆ ಬರ್ಬೋದು ಅಪ್ಪ. ಆ, ಬನ್ನಿ ಸಂಜೆ ಹೊತ್ತು ಒಂದು ಎರಡು ದಿವ್ಸಕ್ಕೊಂದ್ಸಲಿ. ಏನು ದೂರ ಇರೋರಂಗೆ ನೆಟ್ಟು ನೆರವು ಬರೋಕ್ಕೂ ಇಲ್ಲ ಏನೂ ಇಲ್ಲ.
ಹೊಲ್ದಿಂದ ಬರೋದೇ ಗೊತ್ತಾಯ್ತದೆ, ಆಮೇಲೆ ಮನೇಲಿ ಕೆಲಸ ಎಲ್ಲ ಇರ್ತದಲ್ಲ. ಇಲ್ಲ ಕತೆ, ಇನ್ನೊಂದು ವಾರ ಆದ್ಮೇಲೆ ಬರ್ತೀನಿ. ಹುಷಾರು, ಹುಷಾರಾಗಿ ಸರಿಯಾದ ಟೈಮ್ಗೆ ಮಾತ್ರೆ ಗೀತ್ರೆ ಕುಡಿ. ಅವ್ರು ಕೊಟ್ಟಾರಲ್ಲ ಪೌಡ್ರು, ಅದನ್ನೆಲ್ಲವ ಅವ್ರು ಹೇಳ್ದಂಗೆ ಮ್, ಕೇಳ್ಕೊಂಡಿರು. ಆಮೇಲೆ ಏನಾರು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಇನ್ನೊಂದ್ಸಲ ಬನ್ನಿ ಅಂದಾರಲ್ಲ, ಇನ್ನೊಂದು ಹದಿನೈದು ದಿವಸ ಬಿಟ್ಬಿಟ್ಟು ಹೋಗ್ಬೇಕಾದ್ರೆ ಫೋನ್ ಮಾಡು, ಬರ್ತೀನಿ.
ಹಾಂ ಸರಿ ಕಣ್ ತಗೊಳ್ಳಿ, ಫೋನ್ ಮಾಡ್ತೀನಿ, ಅದಕ್ಕೇನೂ ಇಲ್ಲ. ನೀವು ಉಳ್ಕೊಂಡಿದ್ರೆ ಆಯ್ತಿತ್ತು ಅಪ್ಪ. ಆ, ಉಳ್ಕೊಂಡು ಇಲ್ಲ ಏನೂ ಇಲ್ಲ. ಇನ್ನೊಂದು ಸ್ವಲ್ಪ ಬಂದರೆ ಕಿವಡಮ್ಮನ ಕರ್ಕೊ ಬನ್ನಿ, ಕಿವಡಮ್ಮ ಬರ್ತದೆ.
ಆ, ಸರಿ ಕತ್ ಬಿಡು, ಕರ್ದು ನೋಡ್ತೀನಿ. ಅವ್ರು ಬಂದ್ಗಿಂದ್ರೆ ಕರ್ಕೊ ಬರ್ತೀನಂತೆ, ಅದೇನು ಇಲ್ಲ ಕತೆ. ಸರಿ ಹೊರಡೋಣ ಮತ್ತೆ, ಗೊತ್ತಾಯ್ತದೆ.
ಆ, ಸರಿ ಕತ್ ಹೋಗಿದ್ದು ಬನ್ನಿ, ಹುಷಾರು. ಮಗ ರವಿ.
ಅತ್ತೆಯವ್ರೆ ಹೋಗಿದ್ದು ಬರೋಣ.
ಉಳ್ಕೊಳ್ಳುವಪ್ಪ ಇನ್ನೊಂದು ದಿವಸ.
ಇಲ್ಲ ಕತೆ, ಕೆಲಸ ಅದೇ, ನೆನ್ನೆನೆ ಹೋಯ್ತೀನಿ ಅಂದೆ. ಏನೋ ನೀವು ಹಿಂಸೆ ಮಾಡಿದ್ರಲ್ಲ, ಉಳ್ಕೊಂಡೆ ಕತೆ, ಹೋಗಿದ್ದು ಬರ್ತೀನಿ.
ಹಾಂ ಸರಿ ಕಣಪ್ಪ, ಸರಿ ಹುಷಾರಾಗಿ ಹೋಗಿದ್ದು ಬಾ. ಇನ್ನೊಂದಷ್ಟು ದಿವಸ ಇಸ್ಕೊತೀನಿ ಕಣಪ್ಪ ಇವಳನ್ನ. ಹೆಂಗಿರುವೆ ಬಸ್ರಾಗಳಲ್ಲ, ಅಚ್ಚುಕಟ್ಟಾಗಿ ಯಾರು ಗಿರಾಕಿರೋರು ಮಾಡೋದ, ಭಾರಿ ಸಣ್ಣ ಆಗ್ಬಿಟ್ಟವಳೆ. ಡಾಕ್ಟ್ರು ಹೇಳಿದ್ರಂತಲ್ಲ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ಬೇಕು, ಹುಸಿ ರೆಸ್ಟ್ ಮಾಡಬೇಕು, ಸಣ್ಣ ಇದ್ದೀರಿ ಅಂತವ. ಅದಕ್ಕೆ ಕಣಪ್ಪ.
ಆ, ಸರಿ ಇರ್ಸ್ಕೊಳ್ಳಿ, ಯಾರು ಬೇಡ ಅಂದರು ಅವ್ನ ನಾನು ಹೇಳ್ಕೊತೀನಿ ಅಂತ ತಲೆ ಕೆಡಿಸ್ಕೋಬೇಡಿ. ಆ, ಸರಿ ಮತ್ತೆ ಹೋಗಿದ್ದು ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಹುಷಾರು.
ಇಕ್ಳಿಗೂ ಹೇಳ್ಬಿಡಿ, ಕಾವೇರಿಗೂ ಹೇಳ್ಬಿಡಿ.
ಹ್ಞೂ ಸರಿ ಕಣಪ್ಪ. ಸೀತಾ ಉಳ್ಕೊ ಅಂತಲ್ಲ, ಇಂಥ ಅಲ್ಗಿಲ್ಲ ಕೆಡ್ಸ್ಕೊಳಂಗಿಲ್ಲ ನೀನು. ಅತ್ತೆ ಹಂಗಂತದೆ ಹಿಂಗಂತದೆ ಹೋಗ್ಬೇಕು. ನಿನ್ನ ಗಂಡನ ಕೇಳಿದ್ಮೇಲೆ ನಿನ್ನ ಗಂಡ ಹೇಳ್ಕೊಂಡದಂತೆ. ಏನು ಮಾಡೋದು ನಿಮ್ಮ ಅತ್ತೆ, ಏನು ಬೇಡ ಅಂದದ? ನೀನು ಹೆಂಗೆ ಆಡ್ತಿದ್ದಿ ನಡಿ, ಹೇಳು ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ. ಅವ ಅದೇ ಹಾಲು ಗಿಲು ತಗೊಂಡ್ಬಿಟ್ಟು ಒಂದು ಸಾವಿರ ಕೊಟ್ಬಿಟ್ಟು ಹೋಗವ್ರೆ ಕಣವ. ಹಾಲು ಗಿಲ್ಗೆ ಹೋಯ್ತಿದ್ಯಲ್ಲ, ಆಗ ಕೊಡ್ಬೇಕಾದ್ರೆ ತಕೊ ಕೊಟ್ಬಿಡು, ಕೊಡ್ತೀನಿ ಹಳೆ ಬಾಕಿ ಎಲ್ಲ ಅದೇ ಅಂದಲ್ಲ. ಅಲ್ಲ ಕಣ್ಮಗ, ಏನು ಮಾಡಕ್ಕೆ ಇಸ್ಕೊಳಕೋದೆ? ಅಯ್ಯೋ ನಾನು ಬೇಡ ಅಂದೆ, ಅವರೇ ಖರ್ಚು ಹಾಲು ಗಿಲ್ ಇರಲಿ ಪಡಿಕೋ. ಡಾಕ್ಟ್ರು ಪೌಡ್ರ್ ಬರ್ಕೊಟ್ಟಿದ್ರಲ್ಲ ಅದೆಂತ ಪೌಡ್ರ ಹಾಲ್ಗಾಕ ಕುಡಿಯೋಕ್ಕೆ, ಅದಕ್ಕೆ ಹಾಲ್ಗಿಲಿಗೆ ಬೇಕಾಯ್ತದೆ ಮಡಿಕೋ, ಅಲ್ಲೇನೋ ಅದೇ ಇಲ್ವಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದರು. ಅಯ್ಯೋ ಬಿಡು ಇರಲಿ, ಏನು ಕೊಟ್ರೆ ಏನಂತೆ, ನಿನಗೂ ಹಿಂಸೆ ಆಯ್ತಿತ್ತು ಅಪ್ಪ. ಎಲ್ಲನೂ ತಂದಿ ಮಾಡಿ ಎಲ್ಲನೂ ಹೊಂದಿಸಿ ಮಾಡೋದಂತ ನಿನಗೂ ಭಾರಿ ಹಿಂಸೆ ಆಗೋದು. ಹಾಲ್ದು ಹೊಸ ಎಷ್ಟು ವಾಸಿ ಹಾಕಿಲ್ಲ ಹಾಲು ದುಡ್ಡು ಕೊಟ್ಟರೆ ಬಿಡು. ಭಾರಿ ಒಳ್ಳೆ ಮನ್ಸು ನಮ್ಮ ಜೊತೆಗೆ ಹೆಂಗೆ ಹೊಂದಾಣ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೆಂಗೋ ಹೋಯ್ತಾ ಕೂತಿದ್ದದು. ಬೇರೆ ಯಾರಾಗಿದ್ರು ಆಡೋರು ಅನ್ನೋರು, ನೀವು ಹಂಗೆ ಹಿಂಗೆ ವರದಕ್ಷಿಣೆ ಅದು ಇದು ಅಂತವ. ನೋಡು ಪುಣ್ಯ ಮಾಡಿದೆ ಕಣವ, ನೀನಾಗಲಿ ನಾನಾಗಲಿ ನೀನು ತಳಿನ ಪಡೆಯೋಕೆ ಅಂತ ಮನೆ ಪಡೆಯೋಕೆ ಏಳೇಳು ಜನರ ಪುಣ್ಯ ಮಾಡಿದೆ. ನೀನು ಅಷ್ಟೇ ಮುಖ ಕಾವೇರಿ ಅಚ್ಚುಕಟ್ಟಾಗಿ, ಕಾವೇರಿ ಅಂತ ಗೊತ್ತೀನಿ ಸೀತಾ, ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ನಾವು ಹೋಗವ. ಇಂಥ ಮನೆ ಯಾರು ಸಿಕ್ಕದು ಹೇಳು ನೀನೇ. ಇಂಥ ಒಳ್ಳೆ ಮನೆ ಹೋಗು, ಒಂದು ಗಿಂದಾಣಿಕೆ ಮಾಡ್ಕೊಂಡು ಅಚ್ಚುಕಟ್ಟಾಗಿರು.
ಏನು ದೇವರು ಆಗ್ಲಿಂದ ಕಷ್ಟ ಕೊಟ್ಟಿದ್ದಕ್ಕೆ ಅಪ್ಪನ ಮನೇಲಿ ಗಂಡನ ಮನೇಲಾರು ಸುಖ ಸಿಕ್ಕಂಗೆ ಮಾಡವನೆ. ಅದಕ್ಕೆ ದೊಡ್ಡ ನಮಸ್ಕಾರ ಮಾಡಬೇಕು ಆ ತಾಯಿಗೆ, ನಮ್ಮವ್ವ ತಾಯಿ ನಮ್ಮವ್ವ ನನ್ನ ಅಪ್ಪನಿಗೆ. ಇಲ್ಲಂದ್ರೆ ಕೈ ಮುಗಿತೀನಿ ಕಣಪ್ಪ. ನನ್ನ ಮಕ್ಕಳಿಗೆ ಹಿಂಗೆ ಒಳ್ಳೇದು ಮಾಡ್ಕೊಂಡು ಏನು ಬೇಡ, ಒಂದಷ್ಟು ನೆಮ್ಮದಿ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋರು ಸಿಕ್ಬಿಟ್ರೆ ಸಾಕು. ನನ್ನ ಮಕ್ಕಳು ಏನು ಒಡವೆ ಬೇಕು, ವಸ್ತು ಬೇಕು, ಅದು ಬೇಕು, ಇದು ಬೇಕು ಅಂತ ಆಟ ಮಾಡೋರಲ್ಲ. ನೆಮ್ಮದಿಯಾಗಿ ಕಾಲ ಕಳ್ಕೊ ಒಯ್ತವೆ. ಆಗ್ಲಿಂದ ಅವಕ್ಕೆ ಆಸೆ ಅಂತವಕ್ಕೆ ಏನು ಆಸೆ ಇಲ್ಲ ಅವಕ್ಕೆ. ನೆಮ್ಮದಿ ಒಂದಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋ ಜನ ಇದ್ಬಿಟ್ರೆ ಸಾಕು ಕತೆ. ಹ್ಞೂ ಸರಿ ಕತ್ ಬವ್ವ, ಅಪ್ಪ ಎಲ್ಲೋಯ್ತು? ಅಪ್ಪ ಯಾಕೆ ಒಟ್ಟಿಗೆ ನೆಟ್ಟು ಬರೋಕಿಲ್ಲ, ಏನು ಅನ್ಕೊಳಕಿಲ್ಲ ಇವರು? ನೀರು ಮಾತಾಡನೇ ಇಲ್ಲ. ಹೋಗ್ಲಿ, ನಾವಿದ್ದಾಗ ಸರಿ, ಇವ್ರಾರು ಬಂದಾಗ್ಲಾರು ಬಂದು ಏನಾರು ಮಾತಾಡಿ ಮುಟ್ಬೇಕು ತಾನೆ. ನಿನ್ನೆ ಇವರು ಊಟ ಮಾಡ್ಕೊಂಡು ರೂಮಲ್ಲಿ ಮನ್ಗಿರು, ಅಪ್ಪ ಊಟ ಮಾಡ್ಕೊಂಡು ಎದ್ದು ಹೊಂಟೆ ಹೋಯ್ತು. ಇನ್ನು ಮಾತು ನೋಡ್ತಿಲ್ಲ, ಕತೆ ನೋಡ್ತಿಲ್ಲ. ನಾನೆಲ್ಲೋ ಏನು ಏನಪ್ಪ ಎತ್ತು ಅಂತ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ತಡ ಅಪ್ಪ ಬಂದಮೇಲೆ ಏನೋ ಊಟ ಗೀಟ ಮಾಡ್ಕೊಂಡ ಮೇಲೆ ಮಾತು ಗೀತಾಡ್ಸೋದು ಅಂದರೆ ಮಾತು ಓಡಿಸ್ತಿಲ್ಲ, ಕತೆನೂ ಓಡಿಸ್ತಿಲ್ಲ, ಏನು ಅನ್ಕೊಳಕಿಲ್ವವ. ನಾನೇ ಹೋಗಿ ಅಪ್ಪನ ಮಾತಾಡ್ಸು ಅಂತ ಹೇಳ್ಬೇಕಾ? ಕೊನೆ ನಾನು ನಿನ್ನ ಅಪ್ಪನ ಅತ್ತ ಕೊಡು ಇತ್ತ ಕೊಡು ಅಂತ ಏನೋ ಕೇಳೋಣ ಬಂದಾಗ್ಲಿಲ್ಲವ, ಮಾತು ಆಡ್ಸೋಕಿಲ್ಲ. ಇವರೇನು ತಮಾಸೆಗಾರು ಒಂದ್ಸರಿ ನಿಮ್ಮ ಅಪ್ಪನವ್ರು ಮಾತಾಡ್ತಿರ ಮನೆಗೆ ಬಂದಾಗ ಅಂತ ಒಂದು ಮಾತನಾರು ಅನ್ನಕ್ಕಿಲ್ವವ. ನನಗಂತೂ ಹೊಸಿ ಬೇಜಾರಾಗ್ಲಿಲ್ಲ. ಮಗ ಬಿಡು, ನಿಮ್ಮ ಅಪ್ಪ ಅಂತೇವನೇ ತಾನೇ, ಏನು ನೆಟ್ವಾಗ ನೇರವಾಗಿ ಇದು ಮಾಡವನ ಮುಟ್ಟವನ ಹೊಚ್ಕಟಾಗಿ ನೀನ ನಾನು ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಇರವನ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಅವ್ನು ಹಂಗೆಯಾ ಬಿಡು, ಬುಟ್ಟಾಕು ಅವನ ಬಗ್ಗೆ ಅದು ತಲೆ ಕೆಡ್ಸ್ಕೊ ಕುತ್ಕೋಬೇಡ. ನನ್ನ ಮಗ ಯಾವಾಗ ತಾನೆ ನೆಟ್ವಾಗ ಮೇರಾಗಿದ್ದಾನೋ ಅವ್ನು ನೆಟ್ಕಿದ್ದಿದ್ರೆ ನಮಗೆ ಅದಕ್ಕೆ ಈ ಕಷ್ಟ. ಗಂಡಸಾದವನು ಅಚ್ಚುಕಟ್ಟಾಗಿ ಮನೆ ಜವಾಬ್ದಾರಿ ತಗೊಂಡು ಮಕ್ಕಳು ಮರಿ ಮದುವೆ ಏನು ನರ್ಕೊಂಡಿರ್ಬೇಕು ಅಂಥವ್ರಿಗೆಲ್ಲ ಮಕ್ಕಳು ಮರಿ ಎಲ್ಲ ಸರಿ, ಜವಾಬ್ದಾರಿ ಇರೋರಿಗೆ. ನಾಯಿ ಉಡಿಸ್ತದೆ ಅದಕ್ಕೇನು ಹಾಂ ಹೇಳು, ನಾಯುವೇ ಅವನ್ನ ನಾಲ್ಕು ಉಡಿಸ್ತದೆ ಹಂಗನ್ಬಿಟ್ಟು ಮನುಷ್ಯರಿಗೂ ನಾಯಿಗೂ ವ್ಯತ್ಯಾಸ ಇಲ್ವಾ? ಮನುಷ್ಯರಾದವರು ಉಳಿಸಿದ ಮೇಲೆ ಅಚ್ಚುಕಟ್ಟಾಗಿ ಜವಾಬ್ದಾರಿ ತಗೊಂಡು ಮಾಡಬೇಕು ಇಲ್ವಾ, ಸುಮ್ಮನೆ ಇರಬೇಕು. ನನ್ನಂಗೆ ಬೇರೆ ಏನು ಮಾಡಕೂಡ್ದು. ನಾಲ್ಕ ಉಡ್ಸ್ಬಿಟ್ಬಿಟ್ಬಿಟ್ಟೆ ಬೀದಿಗೆ, ಏನು ಅನ್ನಲ್ಲ ಅದನ್ನಲ್ಲ ಇದನ್ನಲ್ಲ, ಸುಮ್ಮನೆ ನಡೆಯೋ ಮಗ. ಏನಾದ್ರು ಮಾತಾಡಿದ್ರೆ ಸುಮ್ಮನೆ ನಿನಗೂ ಬೇಜಾರಾಯ್ತದೆ. ಅಪ್ಪನ ಮನೇಲಿ ಯಾಕಾರು ಇದ್ದಾನೋ ಅನಿಸ್ಬಿಡ್ತದೆ ನಿನಗೂ. ನಡಿ ಬೇಡ, ಸುಮ್ಮನೆ ನಮ್ದಂತೂ ಇದ್ದಿದ್ದೆ ನಿಮ್ಮ ಅಪ್ಪಂದು ಇದ್ದಿದ್ದೆ, ನೀ ತಲೆ ಕೆಡಿಸ್ಕೊಬೇಡ ಬಗ್ಗೆ. ಬರಲಿ ಸರಿಯಾಗಿ ಹೋಗಿತೀರ ನನ್ನ ಮಗನಿಗೆ. ಅಲ್ಲ ನೆಟ್ಟು ಮಾತಾಡ್ಸೋಕು ದುರಂಕಾರ ನೋಡು, ನಾನು ಮಾತಾಡ್ಸ್ಬಿಟ್ಟಿದ್ರೆ ಏನಾಗೋದು? ಅವರು ಕೇಳ್ತಿದ್ರು, ನಿಮ್ಮಪ್ಪ ಎಲ್ಲ ಊಟಕ್ಕೆ ಬಂದಿದ್ದಿಲ್ವಾ ಅಂತ ಕೇಳ್ತಿದ್ರು. ಊಟ ಮಾಡ್ಕೊ ಹೋಯ್ತು, ನೀವು ಮನ್ಗಿದ್ರಲ್ಲ ಅದಕ್ಕೆ ಹಂಗೆ ಉಂಟೋಯ್ತು, ಮಾತಾಡ್ಸ್ನಿಲ್ಲ ಅಂತ ಅಂದ್ಬಿಟ್ಟು ಏನೋ ಸುಳ್ಳು ಹೇಳ್ದೆ, ಏನೋ ಒತ್ತಾರೇನೋ ಮಾತಾಡ್ಸ್ನಿಲ್ಲ. ಅತ್ತ ಎದ್ದಿ ಅತ್ತಾಗ ಹೋಯ್ತು, ಮನೆಯಿಂದ ಆಚೆಗೋಗಿದ್ದೇನು ಬಂದೇ ಇಲ್ಲ. ಅಯ್ಯೋ ಹೋಗವತ್ತಾಗೆ. ಸರಿ ಬಾ ಒಟ್ಕೊಂಡು ಬಾ, ಊಟನೂ ಮಾಡಿಲ್ಲ ಏನೂ ಮಾಡಿಲ್ಲ ನೀನು, ನೀನು ಯಾವಾಗ ಊಟ ಮಾಡೋದು ಬೈಡಿ? ಏ ಊಟ ಗೀಟ ಬೇಡಕತೆ, ರಾತ್ರಿನೇ ಉಂಡಿನಲ್ಲ, ಅದೇ ಹೊಟ್ಟೆ ತುಂಬ್ದಂಗೆ ಅದಕ್ಕಂತಕೋ. ಓ ಬಾ, ಹಿಂಗಾದ್ರೆ ನಿನ್ನ ಆರೋಗ್ಯ ಸ್ಥಿತಿ ಏನಾಗಬೇಕು? ನೀನು ಒಂದು ಹೊತ್ತು ಉಂಡ್ರೆ ಇನ್ನು ಎರಡು ಹೊತ್ತು ನೆಟ್ಕೊಂಡು ಉಣ್ಣಕ್ಕೆ ಇಲ್ವಲ್ಲ ನೀನು? ಬಾ ಒಂಚೂರು ಉಣ್ಣು ಬಾ, ಎದುರಿ ಕಟ್ಕೊತದೆ ಹೊಟ್ಟೆಗುಣ್ಣಿಲ್ಲ ಅಂದರೆ. ನೀನೊಬ್ಳಲ್ಲಿ ಗ್ಯಾಸ್ಟ್ರಿಕ್ ಐಕಿಲ್ವಾ? ಊಟ ಮಾಡಿದ್ರೆ ಊಟ ಮಾಡಿದ್ರೆ ನೀನು ಹಂಗೆ ಕುತ್ಕೊಂಡ್ರೆ ನೀನು ಸುಮ್ಮ ಬೈಲಿ ಊಟ ಮಾಡು ಬೈಲಿ. ಪುಟ್ಟಿನ ತಿಮ್ಮನಿ ಎಲ್ಲೋದ್ರೂ ಕಾಣಲ್ಲ. ಅವ ಇಕ್ಕಿಕ್ಲು ಆಚೆ ಹೋದ್ರೆ ನೂರು ರೂಪಾಯಿ ಕೊಡ್ತೀನಿ, ಒಂದೊಂದು ಹತ್ತು ರೂಪಾಯಿ ತಿಂಡಿ ತಗೊಳ್ಳಿ ಕೊಟ್ಬಿಡು, ದಿನ ಒಂದೊಂದು ಹತ್ತು ರೂಪಾಯಿ. ನೀನು ಅಡಿಯ ಕೊಟ್ಟುಟಾಯ್ತು, ಐಕ್ಳಿಗೆ ಐವತ್ತೈವತ್ತು ರೂಪಾಯಿ ಕೊಟ್ಬಿಡು ಅಂತವ. ಸುಮ್ಮನೆ ಯಾಕೆ ಕೊಡೋಕೋಯ್ತು, ಸುಮ್ಮನೆ ಕಾಸೆಲ್ಲ ಹನ್ನೆ ಯಾಕನ್ ಮಗ, ಹತ್ತತ್ತು ರೂಪಾಯಿ ಏನು ಮಾಡಿ ಹತ್ತು ರೂಪಾಯಿ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ನೀನೇ ಮಡಿಕೋ. ಏ ಸುಮ್ಮನಿರವ, ಐಕ್ಳಿಗೂ ಆಸೆ ಇರೋಕಿಲ್ವಾ, ನಾನು ಕೊಡ್ತೀನಿ, ತಿಂಡಿ ತಗೊಂಡು ತಿನ್ನಲಿ, ಏನು ದಿನ ಕೊಡಕ್ಕೆ ಬಂದವ.
ಅವ್ವ, ಬಾವ ಹೊಂಟೋಯ್ತಾ? ಅಲ್ಲ, ಎಲ್ಲಿಗೆ ಹೋಗಿದ್ದೆ ನೀನು? ಏ, ಇತ್ಲಲ್ಲೇ ಕುತ್ಕೊಂಡು ನೀರ್ಗಿರ ಹಾಕ್ತೀನಿ, ಆ ಸೊಪ್ಪು ಕುಯ್ತೀನಿ, ಆ ಹೂ ಕುಯ್ತೀನಿ ಅನ್ಕೊಂಡು ಕೇಳ್ತಿತ್ತು ಗೊತ್ತಾ? ಏ, ನಾನೆಲ್ಲ ಆಮೇಲೆ ಓದೋದೇನೋ, ಬಾವ ಐತಲ್ಲ ಅದಕ್ಕೆ ಇತ್ಲಲ್ಲಿ ಕಳೆ ಗಿಡ ಇರ್ತಲ್ಲ, ಅದನ್ನೇ ಕಿತ್ತಾಕದ ಅನ್ಬಿಟ್ಟು ಕು ಕಿತ್ತಾಕ್ತಾ ಕುತ್ಕೊಂಡಿದ್ದೆ. ಬಾವ ಐತಲ್ಲ ಅದಕ್ಕೆ. ನಿಮ್ಮ ಬಾವ ನೋಡಿದ್ರೆ ಕಾವೇರಿ ಕಾವೇರಿ ಅಂತ ಆಸೆ ಮಾಡ್ತದೆ, ನೀನು ನೋಡೋ ನಾಚ್ಕ ನಾಚ್ಕ ಕುತ್ಕೊತಿದ್ಯಲ್ಲ ಕಾವೇರಿ ನೀನು. ಏ, ಸರಿ ಕತೆ ನಡಿ, ಒಳಗೆ ಬಾ ಹೋಗದ. ಸುಮ್ಮನೆ ಬಿಸಿಲಲ್ಲಿ ಕುತ್ಕೊಂಡು ಏನು ಮಾಡಿಯೇ, ಬಾ ನಡೀರಿ. ನಾನು ಬಾಬಾಗ ಓದ್ಗಿರೋದೇನೋ ಮಾತಾಡ್ಸೋದು ಅನ್ಕೊಂಡು ಬಂದೆ, ನಂಗೆ ಗೊತ್ತೇ ಆಗ್ಲಿಲ್ಲ. ಕರೆಯಕ್ಕಿಲ್ವ ನೀವರುವೆ? ಮಾತಾಡ್ಸೋಕ್ರು ಮಾತಾಡ್ತೀನಿ. ಅಯ್ಯೋ ಬಾ, ಹೋಯ್ತು ಅತ್ತಾಗೆ, ಇನ್ನೇನು ಮಾಡೋಕ್ಕಾಗದು, ಹೋಯ್ತಾರ. ಮಗ, ಉಸಿ ನೀರು ತಂದು ಕೊಟ್ಟಿಯಾ? ತಾಳವ ತಂತಿದ್ದಿ ಯಾಕ ಸಿಕ್ಕಿಲ್ಲ, ಕುತ್ಕೊಳ ತಗೋಬತ್ತೀನಂತೆ. ಯಾಕವ ಕೆಮ್ಮು ಕೆಮ್ಮಲಾಗಿದ್ದದ? ಇಲ್ಲ ಕದ್ ಮಗ, ಕೆಮ್ಮು ಕೆಮ್ಮು ಏನೂ ಇಲ್ಲ, ಯಾಕೋ ಆ, ಕೆಂಬಂಗಾಯ್ತು. ಅದೇ ಮದುವೆ ವಿಚಾರದ ಬಗ್ಗೆ ಏನಾರು ಅಂತ. ಹ್ಞೂ, ರಾತ್ರಿನೇ ಅಂತಲ್ಲ ನಿನ್ನ ಜೊತೆ. ಅದೇ ಮದುವೆಗೆ ಎಲ್ಲ ರೆಡಿ ಮಾಡ್ಕೊತವ್ರೆ, ನೀವು ಮಾಡ್ಕೊಳ್ಳಿ. ಹ್ಞೂ, ಇನ್ನು ನೀವು ಅಂದರೆ ಹೋಗ್ಬಿಟ್ಟು ಡೇಟ್ ಬರ್ಸ್ಕೊಬರದ ಅಂತ ಅಂತಿತ್ತು. ಅದಕ್ಕೆ ತಾಳಿ ಇನ್ನೊಂದು ಸ್ವಲ್ಪ ದುಡ್ಡು ಕಾಸು ರೆಡಿ ಮಾಡ್ಕೊಡ್ಬೇಕು, ಇನ್ನೊಂದು ವಾರ ಹದಿನೈದು ದಿವಸ ಟೈಮ್ ಕೊಡಿ, ಆಮೇಲೆ ಹೋಗಿ ಬೇಕಾದ್ರೆ ಡೇಟ್ ಹಾಕಿಸ್ಕೊ ಬರೀರಂತೆ ಅಂತ ಅಂದೆ. ಹ್ಞೂ ಸರಿ, ಯಾವ್ದು ದುಡ್ಡು ಕಾಸೆಲ್ಲ ಅರೇಂಜ್ ಮಾಡ್ಕೊಂಡು ಫೋನ್ ಮಾಡಿ ಬರ್ತೀನಿ, ಅವ್ರನ್ನೂ ಕರ್ಕೊಂಡು ಆ, ಬೇಕಾದ್ರೆ ಹೋಗ್ಬಿಟ್ಟು ಎಲ್ಲರೂ ಹ್ಞೂ ಸಾಸ್ಕಿಸಿರ್ತಾರೆ, ಹೋಗಿ ಶಾಸ್ತ್ರ ಕೇಳ್ಬಿಟ್ಟು ಡೇಟ್ ಹಾಕಿಸ್ಕೊ ಬರೋದ, ಯಾವತ್ತು ಏನು ಚೆನ್ನಾಗಿದ್ದದು ಅಂತ ಅವತ್ತು ಇಟ್ಕೊಳ್ಳೋದ ಮದುವೆಯ ಅಂತಂದರು. ಅವರು ಆದಷ್ಟು ಜಲ್ದಿ ಮಾಡಿಬಿಡೋದ ಮದುವೆಯ, ಮನ್ಸಸ್ರನೂ ಆಗೋದಲ್ಲ, ಹಂಗೆ ಬಿಟ್ಕೊ ಕೂತ್ಕೊಂಡ್ರೆ ಚಂದಿಲ್ಲ ಅಂತ ಇದಾರಂತೆ. ಅದಕ್ಕೆ ಸರಿ ಕಂತಕ ಒಳ್ಳೇದು, ನಾನು ಕೇಳಿ ಮಾಡಿ ನೋಡ್ತಾವ್ನಿ, ಏನು ನೋಡ್ತೀವನಿ, ಆದಷ್ಟು ಜಲ್ದಿ ಯಾರು ಕೊಡ್ತಾರೆ ಈಸ್ಕೊಂಡು ಒಂದು ಯಾರ ಮಾಡ್ಬಿಡಕ್ಕಾಯ್ತದೆ. ಅವ್ವ, ಆ, ನೀನು ಕೆಲ್ಸ ಗಿಲ್ಸಕ್ಕೆ ಹೋಯ್ಕಿಲ್ವಾ? ಕಾವೇರಿ ಮದುವೆ ಗಂಟ ಹೋಯ್ತೀನಿ, ಇನ್ನೊಂದು ವಾರ ಹದಿನೈದು ದಿವಸ ಗಂಟ. ಆಮೇಲೆ ಮದುವೆ ಡೇಟ್ ಕಿಟ್ಟೆಲ್ಲ ಹತ್ರ ಆದರೆ ಆಮೇಲೆ ಉಳ್ಕೊಂಡು ನೋಡ್ತೀನಿ ಆಮೇಲೆ ಮುಂದಕ್ಕೆ. ಹೊಟ್ಟಿಲಿರ್ತಿದ್ದಲ್ಲ ನೀನು, ನೀನು ಒಬ್ಳೇನೆ ಬಿಟ್ಟು ಹೋಗೋಕ್ಕಾಗದ? ಏ ಇಲ್ಲ ಕತ್ ಬಿಡು, ನಾನು ಊರಿಗೆ ಹೋಯ್ತೀನಿ. ನೀನು ನನ್ನಿಂದ ನೀನು ಇಲ್ಲಿ ಉಳ್ಕೊಳ್ಳೋದೆಲ್ಲ ಮಾಡಕ್ಕೆ ಹೋಗ್ಬೇಡ ಕಣವ ನೀನು. ನನ್ನಿಂದ ನೀನು ನಿನ್ನ ಕೆಲಸನೆಲ್ಲ ಹಾಳು ಮಾಡ್ಕೊ ಕೂತ್ಕೊಂಡಿಯೇ. ಹಂಗೆ ಯಾಕೆ ಅನ್ಕೊಂಡು ನೀನು? ನಿನ್ನಿಂದ ಏನಾರು ಕೆಲಸ ಕೆಟ್ಟೋದದ? ಚೆನ್ನಾಗಿ ಮಾತಾಡ್ತಿದ್ದೆ ಕಂತಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.